Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನೊಂದ್ ಕಡೆ ಸರ್, ಎಲ್ಲರನ್ನೂ ಯಾಮಾರಿಸೋ ಅಂತ ಗಿಲ್ಲಿನ ನೀವು ಯಾಮಾರಿಸ್ಬಿಡ್ತೀರಾ ಮೊನ್ನೆ ಎಗ್ ಊಟ ಅಂತ ಬಂದಾಗ ಆ ಸಿಚುವೇಶನ್ ಯಾವ ರೀತಿಯಾಗಿತ್ತು?
ಯಾವ ವಿಷಯದ ಮೇಡಮ್?
ಅದೇ ಊಟ ಮಾಡ್ಬೇಕಾದ್ರೆ ಎಗ್ಗನ್ನ ತಗೊಂಡಿರುವಂಥದ್ದು.
ಹೌದು, ಅದು ಎಲ್ಲರ ಮೊಟ್ಟೆನೂ ತಿಂತಾನೆ ಇವನು, ಯಾರ ಮೊಟ್ಟೆನೂ ಇವತ್ತವರೆಗೂ ಬಿಟ್ಟಿಲ್ಲ.
ಹೌದು.
ನಾನು ಪಕ್ಕದಲ್ಲೇ ಇದ್ನಲ್ಲ, ತಿನ್ನೋದು ಬೇಡ ಸುಮ್ಮನೆ ಎತ್ತಿಕಣ ಅನ್ಕಂಡೆ, ತಿನ್ಬಿಡೋಣ ಅಂತ ಇತ್ತು. ಶಾಪ ಹಾಕ್ಬಿಡ್ತಾನೊಂದು, ನನ್ನ ಮೊಟ್ಟೆ ತಿಂದವ್ರು ಉದ್ಧಾರನೇ ಆಗಲ್ಲ ಅಂತ ತಿರ್ಗಾ ವಾಪಸ್ ಕೊಟ್ಬಿಡ್ತೀನಿ ಅವನಿಗೆ. ಸೊ ಅದು ಸುಮ್ಮನೆ ಹಂಗೆ ಮಾಡೋಕ್ಕೋಗಿ ಅದು ಮಾಡಿದ್ದೆ ಹೊರತು, but it was fun. Yeah
Okay. So sir, actually ನಿನ್ನೆಯಿಂದ ಒಂದು ಸ್ಟೇಟ್ಮೆಂಟ್ ಬಾರಿ ವೈರಲ್ ಆಗ್ತಾ ಇದೆ. ಸುದೀಪ್ ಸರ್ ನೀಡಿರುವಂಥ ಒಂದು ಸ್ಟೇಟ್ಮೆಂಟ್ ಎಲ್ಲೋ ಒಂದು ಕಡೆ ಫ್ಯಾನ್ಸ್ ವಾರ್ಗೂ ಕೂಡ ಕಾರಣ ಆಗ್ತಾ ಇದೆ. ಸೊ ಏನು ಹೇಳ್ತೀರಾ? ಹಾಗೆ ಒಬ್ಬ ನಿಜವಾದ ಅಭಿಮಾನಿ ಅಂತ ಹೇಳಿದ್ರೆ ಹೇಗೆ ಇರಬೇಕು?
ಮೇಡಮ್, ಸುದೀಪ್ ಸರ್ ಕೊಟ್ಟಿರೋ ಒಂದು ಸ್ಟೇಟ್ಮೆಂಟಿಗೆ ಮಾತಾಡೋಷ್ಟು ದೊಡ್ಡವ ನಾನಲ್ಲ.
ಓಕೆ.
ಬಟ್ ಆದರೆ ಸುದೀಪ್ ಸರ್ಗೂ ಎಲ್ಲ ತಿಳಿದಿರೋರು, ಎಲ್ಲ ಗೊತ್ತಿರೋರು. ಅವರು ಒಂದು ವಿಷಯ ಮಾತಾಡಬೇಕು ಅಂದರೆ ಸಾವಿರಾರು ಸತಿ ಯೋಚನೆ ಮಾಡಿ ಮಾತಾಡೋವಂಥ ವ್ಯಕ್ತಿ.
ಹೌದು.
ಅವರು ಇವ್ರಿಗೆ ಹೇಳಿರ್ತಾರೆ ಅನ್ನೋದು ನಾನೆಲ್ಲೋ ಸ್ಟ್ರಾಂಗ್ಲಿ ಅದನ್ನು ನಂಬಲ್ಲ, ಕ್ಲಾರಿಟಿ ಇಲ್ಲ.
ಓಕೆ, ಕ್ಲಾರಿಟಿ ಇಲ್ಲ. ಹ್ಮ್.
ಸೊ ಅದ್ರ ಬಗ್ಗೆ ಮಾತಾಡೋದು ಬೇಡ.
ಹ್ಮ್.
ಬಟ್ ಇವಾಗ ಒಂದು ಮೂವಿ ಆಚೆ ರಿಲೀಸ್ ಆಗ್ತಿದೆ ಅಂದರೆ ಅದು ಯುದ್ಧಕ್ಕೆ ರೆಡಿ ಆಗಬೇಕು ಅಂತಲೇ ಇರೋದು.
ಹ್ಮ್. ಹ್ಮ್.
ಆ ರೀತಿಲಿ ಹೇಳಿರ್ಬೋದೇನೋ. ಸೊ ಅದರಲ್ಲಿ ನಾನು ಒಬ್ಬ ಅವ್ರ ಜೊತೆ ಇದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಓಕೆ. ಸೊ ಲಾಸ್ಟಾಗಿ ಹೇಳೋದಂದ್ರೆ ಸುದೀಪ್ ಸರ್ ಅಂತ ಹೇಳಿದ್ರೆ ಅವರು ಸುಮ್ಮನೆ ಏನೇನೂ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವಾಗಲೂ ಕೂಡ ಸೈಲೆಂಟ್ ಆಗಿರ್ತಾರೆ. ಕ್ಲಾರಿಟಿ ಕೊಡುವಂತಹ ಮ್ಯಾಟ್ರಲ್ಲಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ದರ್ಶನ್ ಫ್ಯಾನ್ಸ್ ಇದರಿಂದ ಅವರ ಒಂದು ಜಗಳಕ್ಕೆ ಕಾರಣವಾಗ್ತಿದ್ಯಾ ಅಥವಾ ಅವರೇ ಅರ್ಥ ಮಾಡ್ಕೊಂಡ್ಲಿಲ್ವಾ?
ಮೇಡಮ್, ನನಗೆ ಇರೋ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಾನು ಒಬ್ಬ.
ಹ್ಮ್.
ಅವರಿಬ್ಬರನ್ನ ಜೊತೆಗೆ ನೋಡಬೇಕು ಅಂತ ನಾನು ಬಯಸೋನು.
ಓಕೆ.
ಇದನ್ನು ಯಾರ್ಯಾರು ಕೆಟ್ಟ ರೀತಿ ತೊಗೊಂಡು ಹೋಗ್ತಾ ಇದ್ದಾರೋ ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡೋದೇ ಬೇಡ ಅನಿಸುತ್ತೆ. ಸೊ ಅವ್ರವ್ರಿಗೆ ಬಿಟ್ಟಿರೋದು ಮೇಡಮ್.
ಓಕೆ. ಸೊ ಸರ್, ಇನ್ನು ಕೊನೆಯದಾಗಿ ನಿಮ್ಮ ಮುಂದಿನ ಪ್ಲಾನ್ಸ್ ಅಥವಾ ಪ್ರಾಜೆಕ್ಟ್ಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಒಂದು ಸ್ಮಾಲ್ ಟೈಮಲ್ಲಿ ಒಂದು ಒಳ್ಳೆಯ ಅನೌನ್ಸ್ಮೆಂಟ್ ಮಾಡ್ತೀನಿ.
ಓಕೆ.
ಅದನ್ನು ಬಿಟ್ಟರೆ ಈಗ ಸದ್ಯಕ್ಕೆ ಬಿಗ್ ಬಾಸಿಂದ ಆಚೆ ಬಂದಿದ್ದೀನಿ. ಒಳ್ಳೇದಾಗ್ತಿದೆ, ಒಳ್ಳೇದಾಗಲಿ ಮೇಡಮ್.